ನಮಸ್ತೆ ವೀಕ್ಷಕರೇ, ಇನ್ನೇನು ಲೋಕಸಭಾ ಚುನಾವಣೆ ಹತ್ರ ಬಂತು. ಹಾಗಾಗಿ ನಿನ್ನೆ ಅಷ್ಟೇ ಕಾಂಗ್ರೆಸ್ ಸರ್ಕಾರ ಲೋಕಸಭಾ ಚುನಾವಣೆಯ ಆಕಾಂಕ್ಷಿಗಳ ಮೊದಲನೆಯ ಪಟ್ಟಿಯನ್ನ ಬಿಡುಗಡೆ ಮಾಡಿರುವಂಥದ್ದು. ಹಾಗೆ ತುಮಕೂರು ಲೋಕಸಭಾ ನೋಡೋದಾದ್ರೆ ಹೈ ವೋಲ್ಟೇಜ್ ಕ್ಷೇತ್ರ ಅಂತಾನೆ ಹೇಳ್ಬೋದು. ಬಿಜೆಪಿಯಿಂದ ಕಾಂಗ್ರೆಸ್ಗೆ ಸೇರ್ಪಡೆಯಾದಂತಹ ಮುದ್ದಹನುಮೇಗೌಡರಿಗೆ ಕಾಂಗ್ರೆಸ್ನಲ್ಲಿ ಟಿಕೆಟ್ ಫೈನಲ್ ಮಾಡಲಾಗಿದೆ. ಹೀಗಾಗಿ ನಮ್ಮ ಜೊತೆ ಈಗ ಕಾಂಗ್ರೆಸ್ ಲೋಕಸಭಾ ಚುನಾವಣೆಯ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ ಮುರಳೀಧರ್ ಹಾಲಪ್ಪನವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ. ನಿನ್ನೆ ಅಷ್ಟೇ ಕಾಂಗ್ರೆಸ್ ಮೊದಲ ಪಟ್ಟಿಯನ್ನ ರಿಲೀಸ್ ಮಾಡಿರುವಂಥದ್ದು. ಅದರಲ್ಲಿ ತುಮಕೂರು ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾಗಿ ಈಗ ಮುದ್ದಹನುಮೇಗೌಡರಿಗೆ ಟಿಕೆಟ್ ಫೈನಲ್ ಮಾಡಲಾಗಿದೆ. ಇದ್ರ ನಿಮ್ಮ ಮೊದಲ ಅಭಿಪ್ರಾಯ ಏನು ಸರ್?
ಹಿರೀಕರು, ಎಲ್ಲ ಪಕ್ಷದ ಅನುಭವ ಅವರಿಗಿದೆ, ಯಾವ್ಯಾವ ಪಕ್ಷದಲ್ಲಿ ಏನೇನು ವ್ಯವಸ್ಥೆ ಇದೆ ಅಂತ ತಿಳುವಳಿಕೆ ಚೆನ್ನಾಗಾಗಿದೆ ಅವ್ರಿಗೆ. ಈಗ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದಾರೆ. ಎಲ್ಲರಿಗೂ ಹಿಂದೆ ಅಸಮಾಧಾನ ಇತ್ತು. ಯಾವುದೇ ತಾಲೂಕು ಘಟಕದ ಪದಾಧಿಕಾರಿಗಳು, ಮುಖಂಡರು, ನಾಯಕರು ಎಲ್ಲರೂ ಅಸಮಾಧಾನ ವ್ಯಕ್ತಪಡಿಸಿದರು. ಈಗ ಅದು ಧುರೀಣರ ಅವರ ಇಚ್ಛೆ, ಅವರ ಬೇರೆ ಬೇರೆ ಆಯಾಮಗಳಿಂದ ಲೆಕ್ಕಾಚಾರ ಹಾಕ್ಕೊಂಡು ಈಗ ಅವರಿಗೆ ಟಿಕೆಟ್ನ ಘೋಷಣೆ ಮಾಡಿದ್ದಾರೆ. ಮುಂದೆ ಪಕ್ಷದ ಏನು ಹೇಳ್ತಾರೆ ಅದಕ್ಕೆ ಆ ತೀರ್ಮಾನಕ್ಕೆ ಬದ್ಧವಾಗಿರಬೇಕು.
ಹಾಗೆ ಸರ್, ನೀವು ಕೂಡ ಸಾಕಷ್ಟು ಪ್ರಯತ್ನವನ್ನ ಪಟ್ರಿ ಈ ಒಂದು ಲೋಕಸಭಾ ಲೋಕಸಭೆಗೆ. ಸೊ ಈಗ ನೀವು ಈ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಆ ಒಂದು ತೀರ್ಮಾನಕ್ಕೆ ಬದ್ಧರಾಗಿರ್ತೀರಾ ಅಥವಾ ಬೇರೆ ಪಕ್ಷಕ್ಕೆ ಹೋಗೋ ಚಾನ್ಸಸ್ ಏನಾದರೂ ಇದೆಯಾ?
ಈಗ ನನಗೆ ಆ ದಕ್ಷತೆ ಇದೆ, ಸಾಮರ್ಥ್ಯ ಇದೆ ಅಂಥೇಳಿ ಪಕ್ಷ ಹಲವಾರು ಹುದ್ದೆಗಳನ್ನು ನೀಡಿತು. ಒಂದು ಕೌಶಲ್ಯ ಅಭಿವೃದ್ಧಿ ನಿಗಮ ಇರ್ಬೋದು, ಪಕ್ಷದಿಂದ ಪ್ರಧಾನ ಕಾರ್ಯದರ್ಶಿಯಾಗಿರ್ಬೋದು, ಅಥವಾ ರಾಜ್ಯದ ಮಾಧ್ಯಮ ವಕ್ತಾರ ಆಗಿರ್ಬೋದು, ಅಥವಾ ಇತ್ತೀಚೆಗೆ ಜಿಲ್ಲೆಯಲ್ಲಿ ತಳ ಹಂತದಲ್ಲಿ ಬಿ ಎಲ್ ಎ ಉಸ್ತುವಾರಿ ಅಂತ ಮಾಡ್ತು, ಬೂತ್ ಲೆವೆಲ್ ಏಜೆಂಟ್ಗಳ ಉಸ್ತುವಾರಿ ಅಂತ ಕೊಟ್ಟರು. ಇಷ್ಟೊಂದೆಲ್ಲ ಜವಾಬ್ದಾರಿಗಳು ಕೊಟ್ಟ ಮೇಲೆ ಆ ನಿರೀಕ್ಷೆನ ನಾನು ಹುಸಿ ಮಾಡಬಾರ್ದು. ಯಾರು ಏನೇ ಅಡಚಣೆಗಳಿದ್ದರು, ಅಸೂಯೆ ಇದ್ರೂ, ಯಾವುದೇ ಹೊಟ್ಟೆ ಕಿಚ್ಚಿದ್ರೂ ಅದನ್ನು ದಾಟಿ ಬರಬೇಕು. ಇನ್ನು ವಯಸ್ಸಿದೆ, ನನಗನ್ಸುತ್ತೆ ಇನ್ನು ಪಕ್ಷ ಇನ್ನು ಪಕ್ವತೆ ಬರಲಿ ಅಂಥೇಳಿ ನನಗೂ ಪರೀಕ್ಷೆ ಮಾಡ್ತಾ ಇರ್ಬೋದು ಅಂಥೇಳಿ ಪ್ರಾಯಶಃ ಅದು ಅಂದ್ಕೊಂಡಿರ್ಬೋದು ಅನಿಸುತ್ತೆ.
ಓಕೆ ಸರ್, ಹಾಗೆ ನೀವು ಕೂಡ ಸಾಕಷ್ಟು ಪ್ರಯತ್ನವನ್ನು ಪಟ್ರಿ, ಸ್ಥಳೀಯ ನಾಯಕರಾಗಿ ಸಾಕಷ್ಟು ಕೆಲಸವನ್ನು ಕೂಡ ಮಾಡಿದ್ರಿ. ಬಿ ಜೆ ಪಿಯಿಂದ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿ ಕೆಲವೇ ಹದಿನಾರು ದಿನಗಳಲ್ಲಷ್ಟೇ ಅವ್ರಿಗೆ ಟಿಕೆಟ್ ಫೈನಲ್ ಮಾಡಿರುವಂಥದ್ದು. ಹಾಗಾದರೆ ನೀವು ಮಾಡಿದಂತಹ ಕೆಲಸ ಎಲ್ಲೋ ಒಂದು ಕಡೆ ಬೆಳಕಿಗೆ ಬರಲಿಲ್ವಾ?
ಈಗಾಗಲೇ ಹೇಳಿದೆ, ಎಲ್ಲ ಪಕ್ಷದ ಅನುಭವ ಪ್ರಬುದ್ಧತೆ ಅವ್ರಿಗಿದೆ, ಅದನ್ನು ಈಗ ಅವರು ಬಳಕೆ ಮಾಡ್ಕೋತಾರೆ ಅಂಥೇಳಿ ನಾನಾದರೂ ಭಾವಿಸ್ತೀನಿ. ಈಗ
ಓಕೆ ಸರ್, ಹಾಗಾದ್ರೆ ನಿಮ್ಮ ಬೆಂಬಲ ಇದೆಯಾ ಮುರುಳ ಇವರು ಮುದ್ದಹನುಮೇಗೌಡರಿಗೆ ನಿಮ್ಮ ಬೆಂಬಲ ಇದೆಯಾ?
ಪಕ್ಷ ಏನು ತೀರ್ಮಾನ ತಗೊಳುತ್ತೆ, ನಮ್ಮ ಮುಖ್ಯಮಂತ್ರಿಗಳಿರ್ಬೋದು, ಪಕ್ಷದ ಅಧ್ಯಕ್ಷರು ಇರ್ಬೋದು, ಹಾಗೆ ನಮ್ಮ ಜಿಲ್ಲೆಯ ಧುರೀಣರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ಕೆ ಎನ್ ರಾಜಣ್ಣ ಸಾಹೇಬರು, ಅವ್ರು ಏನು ನಿರ್ಧಾರಗಳು ತಗೊಳ್ತಾರೆ ಚರ್ಚೆ ಮಾಡೇ ಮಾಡ್ತಾರೆ.
ಇದಾಗಿತ್ತು ಕಾಂಗ್ರೆಸ್ ಲೋಕಸಭಾ ಟಿಕೆಟ್ ಆಕಾಂಕ್ಷಿಯಾದಂತಹ ಮುರಳೀಧರ್ ಹಾಲಪ್ಪನವರ ಮಾತು. ಕ್ಯಾಮ್ರಾ ಪರ್ಸನ್ ಸೋಮಶೇಖರ್ ಜೊತೆ ಕವನ ಶಿವಣ್ಣ, nammakarnatakaTV, Tumakuru.